ಒಂದು ಸೆಲ್ಫಿ ತಗೊಳಗತ್ತೆ ಎಷ್ಟಂತ ಎಕ್ಸ್ಟರ್ನಲ್ ಸೋರ್ಸ್ ಆಫ್ ಇನ್ಸ್ಪಿರೇಷನ್ ಮೇಲೆ ಡಿಪೆಂಡ್ ಆಗ್ತೀರಿ ಎಷ್ಟಂತ ಎಕ್ಸ್ಟರ್ನಲ್ ಸೋರ್ಸ್ ಮೇಲೆ ಡಿಪೆಂಡ್ ಆಗೋದು ನೀವು ಎಷ್ಟಂತ ಮಂದಿ ಮೇಲೆ ಆರ್ ಯು ನಾಟ್ ಸೆಲ್ಫ್ ಇನ್ಸ್ಪೈಯರ್ಡ್ ಆರ್ ಯು ನಾಟ್ ಸೆಲ್ಫ್ ಮೋಟಿವೇಟೆಡ್ ನಿಮ್ಮಲ್ಲಿ ಮೋಟಿವೇಶನ್ ನಿಮ್ಮಲ್ಲಿ ಸ್ಪಿರಿಟ್ ಕೆಚ್ಚು ರೊಚ್ಚು ಏನೂ ಇಲ್ಲ ಅದು ಇಲ್ಲ ಅಂದ್ರೆ ಯು ಆರ್ ನಾಟ್ ಎಲಿಜಿಬಲ್ ಅದು ಐತೆ ಇಲ್ಲ ಮೊದಲು ಚೆಕ್ ಮಾಡ್ಕೋಬೇಕು ಅದನ್ನ ಜಾಸ್ತಿ ಜಾಗೃತಿ ಮಾಡ್ಕೋಬೇಕು ಬರೀ ಹೋಗುದಂತ ಚಲೋ ಚಲೋ ಆಡ್ತಾರೆ ಅದು ಸೆಲ್ಫಿ ಇಟ್ಕೊಳ್ಳೋದಂತ ಅವತ್ತೊಂದು ದಿವಸ ಅದನ್ನ ಸ್ಟೇಟಸ್ ಇಡುವಂತ ಮುಂದ ಎಲ್ಲಿ ಒಂಟಿರಿ ನೀವೆಲ್ಲ ಯು ಆರ್ ಆಲ್ ಗೋಯಿಂಗ್ ಇನ್ ವೆರಿ ವೆರಿ ರಾಂಗ್ ವೇ ಸೋಷಿಯಲ್ ಮೀಡಿಯಾ ಹ್ಯಾಸ್ ಡಿಸ್ಟ್ರಾಯ್ಡ್ ಯು ಇಟ್ ಹ್ಯಾಸ್ ಡಿಸ್ಟ್ರಾಯ್ಡ್ ಯುವರ್ ಕರಿಯರ್ ಯುವರ್ ಲೈಫ್ ಬಿಯಾಂಡ್ ರಿಪೇರ್ ದೇರ್ ಆರ್ ಸಮ್ ಪೀಪಲ್ ಹೂ ಬಿಕಮ್ ರೆಸ್ಟ್ಲೆಸ್ ಇಫ್ ಇಫ್ ದಿ ಡೋಂಟ್ ಸಿ ವಾಟ್ಸ್ಆಪ್ ಫೇಸ್ಬುಕ್ ವಿಧಿನ್ ಒನ್ ಅವರ್ ಒಂದು ತಾಸು ಅದನ್ನು ನೋಡಿದ್ ಬಿಟ್ಟರೆ ಅಂದ್ರೆ ರೆಸ್ಟ್ಲೆಸ್ ಆಗ್ತಾರೆ ಹುಚ್ಚ ಆಗ್ತಾರ ಇದು ಈ ಜಗತ್ತ